ನಮಸ್ಕಾರ, NK Bharat ನ್ಯೂಸ್ಗೆ ಸ್ವಾಗತ. ನಮ್ಮದು ಈ ದಿನ ನಮ್ಮ ಗಾಣಿಗರ ಮಹಾಸಂಸ್ಥಾನದ ಒಂದು ಸಭೆ ಬೆಂಗಳೂರಲ್ಲಿ ನಡೀತಾ ಇದೆ. ಅಂದ್ರೆ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನದ ಮಠ ಇಲ್ಲಿ ನೂತನವಾಗಿ ಒಂದು 2 ವರ್ಷಗಳಿಂದ ನಮಗೊಬ್ಬ ಸ್ವಾಮೀಜಿ ಇದ್ದಾರೆ. ಸ್ವಾಮೀಜಿಯವರು ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ಪೀಠಾರೋಹಣ, 2ನೇ ವರ್ಷದ ಪೀಠಾರೋಹಣ ಸಮಾವೇಶ ನಡೀತಾ ಇದೆ. ಜೊತೆಗೆ ಬೆಂಗಳೂರಿನಲ್ಲಿ ಮೊನ್ನೆ ಸರ್ಕಾರದವರು, ಕರ್ನಾಟಕ ಸರ್ಕಾರದವರು ನಮಗೆ ಕೊಟ್ಟಿರುವಂತಹ 8 ಎಕರೆ ಜಮೀನಿನಲ್ಲಿ ಕಟ್ಟಿರುವಂತಹ ಕಟ್ಟಡಗಳ ಉದ್ಘಾಟನೆ ಇದೆ ಇವತ್ತು. ಈ ಉದ್ಘಾಟನೆಗಾಗಿ ಈ ಶ್ರೀನಿವಾಸಪುರ ತಾಲೂಕಿನಿಂದ ನಮ್ಮ ಗಾಣಿಗರು ಏನಿದ್ದಾರೆ, ಎಲ್ಲ ಸಮಸ್ತ ಗಾಣಿಗರು, ಯಾವುದೇ ರೀತಿ ಅದರಲ್ಲಿ ಉಪಪಂಗಡಗಳಿಲ್ಲದೆ ಎಲ್ಲ ಪಂಗಡಗಳು ಒಟ್ಟಿಗೆ ಸೇರಿಕೊಂಡು ಇಲ್ಲಿಂದ ಒಂದು 6 ಬಸ್ಸುಗಳು, ಅಂದ್ರೆ ಟೌನಿಂದ ಮತ್ತು ಪೆಗಲಪಲ್ಲಿಂದ ಒಂದು ಬಸ್ಸು, ಶೆಟ್ಟಹಳ್ಳಿಯಿಂದ ಒಂದು ಬಸ್ಸು, ಆಮೇಲೆ ಲಕ್ಷ್ಮೀಪುರ, ಅಡ್ಡಗಲ್ಲು, ಹೀಗೆ ಒಂದು 5ರಿಂದ 6 ಬಸ್ಸುಗಳು ಇಲ್ಲಿಂದ ಹೊರಡ್ತಾ ಇದೆ. ಅದೇ ರೀತಿಯಾಗಿ ಪೆಗಲಪಲ್ಲಿ ಮತ್ತು ಶ್ರೀನಿವಾಸಪುರದಿಂದ ಹೊರಡ್ತಾ ಇರುವಂತಹ ಬಸ್ಸು ಈಗ ಇಲ್ಲಿ HSMS bus book ಮಾಡಿಕೊಂಡು ಇಲ್ಲಿಂದ ಒಂದು ಬೆಂಗಳೂರಿನಲ್ಲಿ ನಡೆಯುವಂತಹ ಈ ಒಂದು ಸಮಾವೇಶಕ್ಕೆ ಎಲ್ಲರೂ ಹೊರಡ್ತಾ ಇದ್ದೀವಿ. ಇದೇ ರೀತಿ ಎಲ್ಲರೂ ನಮ್ಮ ಜನಾಂಗದವರು ಒಟ್ಟಿಗೆ ಸೇರಿ ನಮ್ಮ ಸ್ವಾಮೀಜಿಯ ಅವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಇನ್ನು ಮುಂದೆ ನಡೆಯುವಂತ ಇಂಥ ಕಾರ್ಯಕ್ರಮಗಳು ಕೂಡ ಎಲ್ಲರೂ ಬರಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಈ ಒಂದು ಗಾಣಿಗರ ಸಂಘದ ಈ ತಾಲೂಕಿನ ಮುಖಂಡನಾಗಿ ಈ ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.